Hi, welcome back to my YouTube channel. ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ. ನಿಮಗೆ ಯಾವ ರೀತಿ ಕತೆಗಳು ಇಷ್ಟ ಆಗ್ತವೆ ಅಂತ ಕಮೆಂಟ್ ಮಾಡಿ, ನೆಕ್ಸ್ಟ್ ಅದೇ ಕತೆನ ಕ್ರಿಯೇಟ್ ಮಾಡಿ ಹಾಕ್ತೀನಿ. ಸುಮಾ ಮತ್ತು ಮಯೂರ್ ಲವ್ ಸ್ಟೋರಿ. ಸುಮಾ, ಅವತ್ತೇ ಹೇಳಬೇಕು ಅಂದ್ಕೊಂಡೆ, ನೀವು ನನಗೆ ಮೊಬೈಲ್ ಕೊಡ್ತಿದ್ರಿ ಅಲ್ವಾ, ದೇವರು ನೋಡಿ ನನ್ನ ಗೆಲ್ಲಿಸಿತ್ತು. ಅದು ನನ್ನ ಓದಿನ ಮೂಲಕ ನನಗೆ ತುಂಬ ಖುಷಿ ಆಗ್ತಿದೆ ಗೊತ್ತಾ. ಇನ್ಮೇಲಾನಾದರೂ ಆ ಸಿಚುವೇಶನ್ಗೆ ತುಂಬ ಹೆಲ್ಪ್ ಆಗುತ್ತಲ್ವಾ. ಹಾಗೆ ದೇವರನ್ನು ನಂಬಿದರೆ ನಮ್ಮನ್ನು ಯಾವಾಗಲೂ ಕಾಪಾಡ್ತಾನೆ. ಸುಮಾ ಇಷ್ಟೊಂದು ಮಾತಾಡ್ತಿದ್ರೆ ಮಯೂರ್ ಮಾತ್ರ ಅವಳ ಮುಖ ನೋಡ್ತಾ ಕಳೆದೋಗಿರ್ತಾನೆ. ಆಗ ಸುಮಾ ಮಯೂರ್ ಮಯೂರ್ ಅಂತ ಕರೀತಾಳೆ. ಮಯೂರ್ ಒಂದು ಕ್ಷಣ, ಹಾಂ ಹಾಂ ಏನು ಸುಮಾ? ಸುಮಾ, ಮಯೂರ್ ನಾನು ಅಷ್ಟೊಂದು ಮಾತಾಡ್ಸಿದ್ರು ನೀನು ಏನು ಮಾತಾಡದೆ ಸುಮ್ಮನೆ ಇದೆಯಲ್ಲ, ಎಲ್ಲಿ ಕಳೆದೋಗಿದ್ದೀರಾ? ಮಯೂರ್, ಹಾಗೇನಿಲ್ಲ, ನೀವು ಮಾತಾಡೋದನ್ನ ಕೇಳಿಸ್ಕೊತಿದ್ದೆ ಅಷ್ಟೇ. ಸುಮಾ, ಹೌದಾ, ಸರಿ ಮಯೂರ್, ನಾವು ಹೊರಡ್ತೀವಿ, ಇನ್ನು ಕ್ಲಾಸಿಗೆ ಟೈಮ್ ಆಗುತ್ತೆ. ಮಯೂರ್, ಅದೆಲ್ಲ ಸರಿ ಸುಮಾ, ನಮಗೆ ಪಾರ್ಟಿ ಕೊಡಲ್ವಾ? ಸುಮಾ, ಯಾಕೆ? ಮಯೂರ್, ಯಾಕೆ ಅಂತ ಕೇಳ್ತಿದೆಯಲ್ಲ, ನಿನಗೆ ಮೊಬೈಲ್ ಪ್ರೈಸ್ ಬಂದಿರೋದಕ್ಕೆ. ಸುಮಾ, ನಿಮ್ಮ ಥರ ಪಾರ್ಟಿ ನಾವು ಕೊಡ್ಸೋಕ್ಕಾಗಲ್ಲ, ಬೇಕಂದರೆ ಪಾನಿಪುರಿ ಕೊಡಿಸ್ತೀನಷ್ಟೆ. ಮಯೂರ್, ನನಗೋಕೆ, ಯಾವಾಗ ಕೊಡಿಸ್ತೀಯಾ? ಸುಮಾ, ನಾಳೆ ಕೊಡಿಸ್ತೀನಿ, ಇವಾಗ ಬಾ ಕ್ಲಾಸಿಗೆ ಹೋಗೋಣ, ಟೈಮ್ ಆದರೆ ಸರ್ ಬೈತಾರೆ. ಮಯೂರ್, ನಾನು ಕ್ಲಾಸಿಗೆ ಬರಲ್ಲ, ಮದನ್ ಇಲ್ಲದೆ ಕ್ಲಾಸ್ ಕೇಳೋಕ್ಕೆ ಬೇಜಾರಾಗುತ್ತೆ, ನೀವು ಹೋಗಿ, ಬಾಯ್ ಸುಮಾ. ಓಕೆ ಬಾಯ್. ಇತ್ತ ನಯನ, ಏನೇ ಸುಮಾ, ನಮಗಿಲ್ವಾ ಪಾನಿಪುರಿ, ಬರೀ ಮಯೂರ್ಗೆ ಮಾತ್ರನಾ? ಈ ಫ್ರೆಂಡ್ನ ಮರೆತುಬಿಟ್ಟೆ ಅಲ್ವಾ? ಸುಮಾ, ಅಯ್ಯೋ ನನ್ನ ತಾಯಿ, ನಿನ್ನ ಮರೆಯೋಕೆ ಸಾಧ್ಯನಾ? ನಾನು ಎಲ್ಲೂ ಹೋದರೂ ನಿನ್ನ ಜೊತೆಗೆ ಅಲ್ವಾ? ಹಾಗಿದ್ರೂ ಹೀಗೆಲ್ಲ ಮಾತಾಡ್ತಿದ್ದೀಯಲ್ಲ, ಸರಿನಾ? ನಯನ, ಗೊತ್ತು ಕಣೆ, ಹಾಗೆ ಸುಮ್ಮನೆ ರೇಗಿಸ್ದೆ. ಸುಮಾ, ಹ್ಞೂ ಕಣಮ್ಮ, ಬಿಟ್ಟಿ ಸಿಕ್ಕಿನಲ್ಲ ಹೀಗೆಲ್ಲ ಆಡ್ತೀರ. ನಯನ, ಸಾಕು ಸುಮಾ, ನೀನು ಬಿಟ್ಟಿ ಎಲ್ಲ ನನ್ನ ಬೆಸ್ಟಿ, ಇವಾಗ ಕ್ಲಾಸಿಗೆ ಹೋಗೋಣ ನಡಿ. ಸರಿ ಬಾ ಬೇಗ ಎಂದು ಇಬ್ಬರು ಅಂದಿನ ಕ್ಲಾಸ್ ಮುಗಿಸಿ ಬಸ್ ಹತ್ತಿ ಹೋಗ್ತಾರೆ. ಸುಮಾ ಮನೆಗೆ ಹೋಗಿ ಅಪ್ಪ ಅಮ್ಮನ ಹತ್ತಿರ, ಇಬ್ಬರು ಬನ್ನಿ ಇಲ್ಲಿ, ನಿಮಗೇನೋ ತೋರಿಸ್ತೀನಿ. ವಾತ್ಸಲ್ಯ ರಾಮಚಂದ್ರ ಇಬ್ಬರು, ಏನು ಕೂಸೆ ಇವತ್ತು ವಿಶೇಷ? ಅಪ್ಪ ಅಮ್ಮ, ನಾವು ಮೂರು ಜನ ಇದರಲ್ಲಿ ಫೋಟೋ ತಗೋಬೋದು ಬನ್ನಿ ಎಂದು ಮೂವರು ಒಟ್ಟಿಗೆ ಫೋಟೋ ತಗೊಂಡು ಅಪ್ಪ ಅಮ್ಮನಿಗೆ ತೋರಿಸ್ತಾಳೆ. ಅದನ್ನು ನೋಡಿದ ರಾಮಚಂದ್ರ, ಅಯ್ಯೋ ನನ್ನ ಕೂಸು ಎಷ್ಟು ಚಂದ ಐತೆ, ನನ್ನ ಕಣ್ಣೇ ಬಿದ್ದಾತು ಎಂದು ಎರಡು ಕೈಗಳಿಂದ ಮಗಳಿಗೆ ದೃಷ್ಟಿ ತೆಗಿತಾರೆ. ಸುಮಾ, ಅಪ್ಪ ಇದರಿಂದ ಬೇರೆಯವರಿಗೆ ಕಾಲ್ ಮಾಡಿ ಮಾತಾಡ್ಬೋದು. ವಾತ್ಸಲ್ಯ, ಹೌದಾ, ಹಾಗಿದ್ರೆ ನಿನ್ನ ಅಜ್ಜಿಗೆ ಕಾಲ್ ಮಾಡು. ಸುಮಾ, ಅಮ್ಮ ಅವ್ರ ಹತ್ರನೂ ಫೋನ್ ಇದ್ದರೆ ಮಾತ್ರ ಮಾಡ್ಬೋದು, ಇಲ್ಲ ಅಂತಂದರೆ ಮಾಡೋಕ್ಕಾಗಲ್ಲ. ಹೌದಾ? ರಾಮಚಂದ್ರ, ಯಾಕೆ ವಾತ್ಸಲ್ಯ ನಿಮ್ಮ ಅಪ್ಪನ ಮನೆಗೆ ಹೋಗಬೇಕು, ಬಿಟ್ಟು ಬರಲಾ, ಬಹಳ ನೆನಪಿಸ್ಕೋತಾ ಇದೀಯಾ? ವಾತ್ಸಲ್ಯ, ಹಾಗೆಲ್ಲ ಏನೂ ಇಲ್ಲ ರೀ, ಅಮ್ಮ ನೆನಪಾದರೂ ಅಷ್ಟೇ. ರಾಮಚಂದ್ರ, ಹಾಗಿದ್ರೆ ಕೂಸಿಗೆ ರಜೆ ಇದ್ದಾಗ ಬೆಳಗ್ಗೆ ಹೋಗಿ ಸಂಜೆ ಅಷ್ಟರಲ್ಲಿ ಬಂದುಬಿಡು ಆಯಿತಾ. ವಾತ್ಸಲ್ಯ, ಸರಿ ರೀ, ಕೂಸನ್ನು ಕರ್ಕೊಂಡೋಗಿ ಬರ್ತೀನಿ. ಆಯಿತು ಸರಿ, ಹಾಗೆ ಮಾಡು. ಸುಮಾ ಅಮ್ಮನ ಹತ್ತಿರ ಹೋಗಿ, ಅಮ್ಮ ನನಗೆ ಒಂದು ಐವತ್ತು ರೂಪಾಯಿ ಇದ್ದರೆ ಕೊಡ್ತೀಯಾ? ವಾತ್ಸಲ್ಯ, ಯಾಕವ್ವ? ಸುಮಾ, ಅಮ್ಮ ಫ್ರೆಂಡ್ಸ್ ಎಲ್ಲರೂ ಪಾರ್ಟಿ ಕೇಳಿದ್ರಮ್ಮ, ಅವರಿಗೆ ಪಾನಿಪುರಿ ಕೊಡ್ಸೋಕೆ. ಇದನ್ನು ರಾಮಚಂದ್ರರು ಕೂಡ ಕೇಳಿಸಿಕೊಂಡು, ಅಷ್ಟೇ ತಾನೇ ಕೂಸೆ, ಬೆಳಗ್ಗೆಗೆ ಕೊಡ್ತೀನಿ, ಇವಾಗ ಹೋಗಿ ಮಲ್ಕೋ ಕಂದ. ಸುಮಾ ಸರಿ ಎಂದು ಹೋಗಿ ಮಲ್ಕೋತಾಳೆ. ಇತ್ತ ವಾತ್ಸಲ್ಯ, ರೀ ಎಲ್ಲಿಂದ ತರ್ತೀರಾ ದುಡ್ಡು? ರಾಮಚಂದ್ರಲ್ಲೇ ಅಲ್ಲೇ ಕೆಲ್ಸಕ್ಕೆ ಹೋಗಿದ್ದೆ, ಅದರಲ್ಲಿ ಬಂದಿರೋ ದುಡ್ಡಿದೆ, ಅದನ್ನು ಕೊಡ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ, ನೀನು ಮಲ್ಕೋ. ಸರಿ ಎಂದು ಇಬ್ಬರು ಮಲ್ಕೋತಾರೆ. ಇತ್ತ ಮಯೂರ್ ಒಂಟಿತನದ ಬೇಸರ ಕಳೆಯಲು ಮತ್ತೆ ಪಬ್ಗೆ ಹೋಗ್ತಾನೆ. ಅಲ್ಲಿ ಅವನು ಡ್ರಿಂಕ್ಸ್ ಮಾಡದೆ ಬರೀ ಮ್ಯೂಸಿಕ್ ಎಂಜಾಯ್ ಮಾಡುತ್ತಿರುತ್ತಾನೆ. ಅಲ್ಲಿಗೆ ಇನ್ನೊಬ್ಬ ಫ್ರೆಂಡ್ಸ್ ಬಂದು, ಲೋ ಯಾಕೋ ಮಗ ಬಾ ಎಣ್ಣೆ ಹೊಡೆಯೋಣ, ಯಾವತ್ತೂ ಇಲ್ಲದೆ ಇರೋನು ಇವತ್ತು ಯಾಕೆ ಇಷ್ಟೊಂದು ಟೈಮ್ ವೇಸ್ಟ್ ಮಾಡ್ತೀಯಾ, ಸ್ವಲ್ಪ ಕುಡಿ ಬಾ ಮಗ. ಮಯೂರ್, ನೀನು ಹೋಗೋ ಆಮೇಲೆ ಬರ್ತೀನಿ. ಯಾಕೋ ಮಗ ಏನಾಯಿತು ಹೇಳೋ. ಮಯೂರ್, ಏನಿಲ್ವೋ ಸ್ವಲ್ಪ ಬೇಜಾರು ಅಷ್ಟೇ, ಎಣ್ಣೆ ಹೊಡೆದ್ರೆ ಎಲ್ಲ ಮರ್ತೋಗುತ್ತೆ ಬಾ ಅಂತಾನೆ. ಆಗ ಮಯೂರ್ ಕೂಡ ಲೈಟಾಗಿ ತಗೋತಾನೆ. ಹಾಗೆ ಅಲ್ಲಿಂದ ಮನೆಗೆ ಹೋಗ್ತಾನೆ. ಅಲ್ಲಿದ್ದ ಕೆಲಸದವನು, ಊಟ ಮಾಡಿ ಬನ್ನಿ ಸರ್. ಮಯೂರ್, ನನಗೆ ಬೇಡ ಸುಬ್ಬಯ್ಯ, ನೀವು ತಿಂದ್ರಾ? ಸುಬ್ಬಯ್ಯ, ಇಲ್ಲ ಸರ್, ನೀವು ಮನೆಗೆ ಬರದೆ ನಾನು ಯಾವತ್ತೂ ಊಟ ಮಾಡಿನಯ್ಯ, ಹಾಗೆ ಇವತ್ತೇ ನೀವು ರಾತ್ರಿ ಹೊತ್ತು ಇಷ್ಟು ಆರಾಮಾಗಿ ಬಂದಿರೋದು. ದಿನ ಮದನ್ ಸಾಹೇಬ್ರು ಕರ್ಕೊಂಡು ಬಂದು ಬಿಟ್ಟು ಹೋಗ್ತಿದ್ರು, ಬನ್ನಿ ಒಂದು ಸ್ವಲ್ಪ ಊಟ ಮಾಡೋರಂತೆ. ಸರಿ ಎಂದು ಮಯೂರ್ ಸುಬ್ಬಯ್ಯನ ಜೊತೆ ಊಟ ಮಾಡ್ತಾನೆ. ಹಾಗೆ ಸುಬ್ಬಯ್ಯನ ಕೈತುತ್ತು ತಿಂದು, ಮುಂದಿನ ಜನ್ಮ ಅಂತ ಇದ್ದರೆ ನಿಮ್ಮ ಮಗನಾಗಿ ಹುಟ್ಟುತ್ತೀನಿ ಸುಬ್ಬಯ್ಯ. ಅಯ್ಯೋ ನೀವು ದಣಿಗಳು, ನಾವು ನಾವು ಕೂಲಿಯವರು, ಇಂಥ ದೊಡ್ಡ ಮಾತು ಯಾಕಪ್ಪ, ನೀವೇ ಅಲ್ವಾ ನನ್ನ ನೋಡ್ಕೋತಾ ಇರೋದು. ಅಪ್ಪ ಅಮ್ಮ ಇದ್ದರೂ ನಾನು ಅನಾಥವಾಗಿ ಬೆಳೆದಿದ್ದೀನಿ ಅಲ್ವಾ ಸುಬ್ಬಯ್ಯ. ಯಾಕಯ್ಯ ಈ ರೀತಿ ಮಾತಾಡ್ತಿದ್ದೀರಾ, ನೀವು ಕೋಟ್ಯಾಧೀಶ್ವರರು, ನೀವು ಹೀಗೆಲ್ಲ ಹೇಳಬೇಡಿ, ಹೋಗಿ ಮಲ್ಕೊಳ್ಳಿ. ಮಯೂರ್ ಮನಸ್ಸು ಕೂಡ ಅಪ್ಪ ಅಮ್ಮನ ಪ್ರೀತಿಗೆ ಬಹಳ ಹಂಬಲಿಸುತ್ತೆ. ಇತ್ತ ರಾಮಚಂದ್ರ ಮಾರನೇ ದಿನ ಬೆಳಗ್ಗೆ ಎದ್ದು, ವಾತ್ಸಲ್ಯ ನಾನು ಈ ಊರಲ್ಲೇ ಕೆಲಸ ಮಾಡಿಕೊಂಡು ಇದ್ದರೆ ನನ್ನ ಕೂಸ ಚೆನ್ನಾಗಿ ಓದಿಸೋಕ್ಕಾಗಲ್ಲ, ಸಿಟಿಗೆ ಹೋಗಿ ಯಾವುದಾದ್ರೂ ಕೆಲಸ ಇದೆಯಾ ನೋಡಿಕೊಂಡು ಬರ್ತೀನಿ, ಆದರೆ ಈ ವಿಚಾರನ ಕೂಸಿಗೆ ಹೇಳ್ಬೇಡ ಆಯಿತಾ? ಸರಿ ರೀ, ನೀವು ಹುಷಾರಾಗಿ ಹೋಗ್ಬನ್ನಿ ಎಂದು ಇತ್ತ ವಾತ್ಸಲ್ಯ ಸುಮಾಗೆ ತಿಂಡಿ ರೆಡಿ ಮಾಡಿ ಬಾಕ್ಸಿಗೆ ಕೂಡ ಕಟ್ಟಿಕೊಡುತ್ತಾಳೆ. ಸುಮಾ ತಿಂಡಿ ಮಾಡಿ, ಸುಮಾ ಅಪ್ಪ ಎಲ್ಲಮ್ಮ? ವಾತ್ಸಲ್ಯ, ಇಲ್ಲೇ ಎಲ್ಲೋ ಹೋಗಿರಬೇಕು, ಯಾಕವ್ವ? ಸುಮಾ, ಅಮ್ಮ ಅದು ದುಡ್ಡು ಕೇಳಿದ್ನಲ್ಲ ಅಪ್ಪ ಕೊಡ್ತೀನಿ ಅಂತಂದಿತ್ತಲ್ಲ. ಆಗ ವಾತ್ಸಲ್ಯ, ಅದಕ್ಕೆ ಯಾಕವ್ವ ಈ ಪಾಟಿ ಹಿಂದೆ ಮುಂದೆ ನೋಡಿಯೇ, ನಿಮ್ಮ ಅಪ್ಪ ನನಗೆ ಕೊಟ್ಟು ಹೋಗವ್ರೆ ತಕವ್ವ. ಸುಮಾ, ಸರಿಯಮ್ಮ ನಾನು ಹೊರಡ್ತೇನೆ ಎಂದು ನಯನ ಸುಮಾ ಇಬ್ಬರು ಕಾಲೇಜ್ಗೆ ಹೋಗ್ತಾರೆ. ಇತ್ತ ಮಯೂರ್ ಮದನ್ ಮನೆ ಹತ್ರ ಹೋಗಿ ಮದನ್ನ ಕರ್ಕೊಂಡು ಕಾಲೇಜ್ಗೆ ಹೋಗುವ ದಾರಿಯಲ್ಲಿ ಮದನ್ ಜೊತೆ ಮಯೂರ್, ಲೋ ಮದನ್ ಇವತ್ತು ಸುಮಾ ಪಾರ್ಟಿ ಕೊಡ್ತಾಳೋ, ನೀನು ಬಾ ಹೋಗೋಣ. ಮದನ್, ಯಾಕೆ ಪಾರ್ಟಿ? ಮಯೂರ್, ಲೋ ಅವತ್ತು ಸುಮಾಗೆ ಪ್ರೈಸ್.
ಅದಕ್ಕೆ ಇವತ್ತು ಪಾನಿಪುರಿ ಪಾರ್ಟಿ ಕಣೋ. ಮದನ್, ಏನು ನೀನು ಪಾನಿಪುರಿ ಪಾರ್ಟಿಗೆ ಹೋಗ್ತೀಯಾ? ಯಾವಾಗಿನಿಂದ ಈ ಚೇಂಜಸ್ ಎಲ್ಲ? ಎಣ್ಣೆ ಪಾರ್ಟಿ ಮಾಡೋ ಮಯೂರ್ ಪಾನಿಪುರಿ ಪಾರ್ಟಿಗೆ ಹೋಗ್ತಾನಾ ಅಂದರೆ ನಂಬಿಕೆ ಬರುತ್ತಾ? ಸುಮ್ಮನೆ ಈಗೆಲ್ಲ ನನ್ನ ಯಾಮಾರಿಸ್ಬೇಡ, ಬೇರೆ ಏನಾದರೂ ಇದ್ದರೆ ಹೇಳು. ಮಯೂರ್, ಇಲ್ಲ ನಿಜವಾಗ್ಲೂ ಇವತ್ತು ಮಯೂರ್ ಪಾನಿಪುರಿ ಪಾರ್ಟಿಗೆ ಹೋಗ್ತಾನೆ, ಅದೇ ಸತ್ಯ. ಮದನ್ ಕೂಡ ಒಂದು ಸೆಕೆಂಡ್ ಶಾಕ್ ಆಗ್ತಾನೆ, ಇವನು ನಿಜವಾಗ್ಲೂ ಮಯೂರ ಅಥವಾ ಮಯೂರ್ ಥರನೇ ಇರೋ ಬೇರೆ ಹುಡುಗನ ಅಂತ ಮನಸ್ಸಲ್ಲೇ ಅಂದುಕೊಂಡು ಮಯೂರ್ನ ಕೇಳ್ತಾನೆ, ನೀನು ನಿಮ್ಮಪ್ಪ ಅಮ್ಮನಿಗೆ ಒಬ್ಬನೇ ಮಗನ ಅಥವಾ ಅವಳಿ ಜವಳಿನಾ? ಮಯೂರ್, ಇಷ್ಟು ದಿವಸ ಇಲ್ಲದೆ ಇರೋ ಡೌಟ್ ಇವಾಗ ಯಾಕೋ ನಿಂಗೆ? ಮತ್ತು ನೀನು ಇಷ್ಟು ದಿವಸ ಈಗೆಲ್ಲ ಇರಲಿಲ್ವಲ್ಲಪ್ಪ, ಅದಕ್ಕೆ ನನಗೂ ಡೌಟ್ ಬಂದಿರಲಿಲ್ಲ. ಬಟ್ ಇವಾಗ ಸಡನ್ ಚೇಂಜ್ ಆಗಿಬಿಟ್ಟಿದ್ಯಲ್ಲ ಅದಕ್ಕೆ. ಮಯೂರ್, ನನ್ನ ಅಪ್ಪ ಅಮ್ಮನಿಗೆ ನಾನು ಒನ್ ಆ್ಯಂಡ್ ಓನ್ಲಿ ಸನ್ ಕಣೋ, ಇಷ್ಟೊಂದು ಡೌಟ್ ಪಡಬೇಡ ಓಕೆನಾ? ಮದನ್, ಸರಿ ಕಣಪ್ಪ, ಇವತ್ತು ಸೂರ್ಯ ಹುಟ್ಟೋ ಜಾಗದಲ್ಲೇ ಹುಟ್ಟವನೋ ಇಲ್ಲ ಬೇರೆ ಕಡೆಯಿಂದ ಹುಟ್ಬಿಟ್ಟವನೋ ಏನೋ, ಸರಿ ನಡಿ ಏನಾಗುತ್ತೆ ನೋಡೋಣ ಎಂದು ಇಬ್ಬರು ಕಾಲೇಜ್ಗೆ ಹೋಗ್ತಾರೆ. ಇತ್ತ ರಾಮಚಂದ್ರ ಸಿಟಿ ಪೂರ್ತಿ ಅಲೆದಾಡುತ್ತಾರೆ ಕೆಲಸಕ್ಕಾಗಿ. ಹಾಗೆ ಹೋಗಬೇಕಾದ್ರೆ ಸುಬ್ಬಯ್ಯನ ನೋಡ್ತಾರೆ. ಆಗ ಸುಬ್ಬಯ್ಯಣ್ಣ ನಿಂತ್ಕೋ ಅಂತಾರೆ. ಸುಬ್ಬಯ್ಯ ಕೂಡ ನಿಂತು, ಓ ರಾಮಚಂದ್ರ ಅಲ್ವಾ ನೀನು, ಏನು ಸಿಟಿ ಕಡೆ ಬಂದ್ಬಿಟ್ಟಿದ್ದೀಯಾ? ರಾಮಚಂದ್ರ, ನಮ್ಮನ್ನು ಮರೆತ್ಬಿಟ್ಟಿದ್ದೀಯಾ ಅನ್ಕೊಂಡಿದ್ದೆ ಅನ್ಕೊಂಡ್ಬಿಟ್ಟಿದ್ದೆ, ಸಿಟಿ ಸೇರಿದ್ರು ಹಳ್ಳಿಯವರನ್ನ ನೆನ್ಪಿಟ್ಕೊಂಡಿದ್ದೀಯಲ್ಲ, ಒಳ್ಳೇದೇ ಆಯಿತು.
ಇಷ್ಟೊತ್ತು ನನ್ನ ಕತೆ ಮತ್ತು ಧ್ವನಿಗಾಗಿ ತಮ್ಮ ಅತ್ಯಮೂಲ್ಯವಾದ ಸಮಯವನ್ನು ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.